Thank you sir, news eighteen Kannada ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಕಾರವಾರದ ಕದಂಬ ನೌಕಾನೆಲೆಗೆ ತಟ್ಟಿದೆ ಬರದ ಬಿಸಿ. ಮಳೆ ಬರದಿದ್ರೆ ಪರಿಸ್ಥಿತಿ ಇನ್ನೂ ಕಷ್ಟ ಕಷ್ಟ. ಬಂದಾಗೋ ಆತಂಕದಲ್ಲಿ ಏಷ್ಯಾದ ಅತಿದೊಡ್ಡ ನೌಕಾನೆಲೆ. ನೀರಿಲ್ಲದೆ ಸ್ತಬ್ಧವಾಗುತ್ತಾ ಕಾರವಾರದ ನೌಕಾನೆಲೆ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. ಏಷ್ಯಾದ ಮೂರನೇ ಅತಿದೊಡ್ಡ ನೌಕಾನೆಲೆಗೆ ಈಗ ಸಂಕಷ್ಟ ಎದುರಾಗಿದೆ. ಕಾರವಾರದ ಕದಂಬ ನೌಕಾನೆಲೆಗೆ ತಟ್ಟಿದೆ ಈಗ ನೀರಿನ ಬಿಸಿ. ಯಾವ ರೀತಿಯಾಗಿ ಅನ್ನೋದನ್ನ ಹೇಳ್ತೀವಿ. ಏಷ್ಯಾದ ಮೂರನೇ ಅತಿ ದೊಡ್ಡ ನೌಕಾನೆಲೆ ಇದು ನಮ್ಮ ರಾಜ್ಯದಲ್ಲಿ ಇರುವಂತದ್ದು ಕಾರವಾರದ ಕದಂಬ ನೌಕಾನೆಲೆ. ನೌಕಾನೆಲೆಗೆ ಬೇಕು ದಿನಕ್ಕೆ ಆರು ಮಿಲಿಯನ್ ಲೀಟರ್ ನೀರು ಬೇಕಾಗಿದೆ. ಇಲ್ಲಿ ಇಷ್ಟು ದಿನ ಗಂಗಾವಳಿ ನದಿಯಿಂದ ನೀರನ್ನ ಪೂರೈಕೆ ಮಾಡಲಾಗ್ತಾ ಇತ್ತು. ಈಗ ನೀರೇ ಸಿಗದೆ ನೌಕಾನೆಲೆಗೂ ಕೂಡ ಆ, ಇಲ್ಲಿ ನೀರು ಸಿಗ್ತಾ ಇಲ್ಲ. ಸೊ ಹೀಗಾಗಿ ಸಾಕಷ್ಟು ಸಂಕಷ್ಟ ಎದುರಾಗಿದೆ. ಹನ್ನೊಂದು ಪಾಯಿಂಟ್ ಐದು ಸಾವಿರ ಎಕರೆ ಪ್ರದೇಶದಲ್ಲಿದೆ ನೌಕಾನೆಲೆ. ಇಲ್ಲಿ ಫೇಸ್ ಟೂ ಕಾಮಗಾರಿಗಳಿಗೆ ನೀರಿನ ಕೊರತೆ ಕೂಡ ಎದುರಾಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಗಂಗಾವಳಿ ಜಲಾಶಯದಿಂದ ನೀರನ್ನ ಎತ್ತಿ ಇಲ್ಲಿಗೆ ಅಂದ್ರೆ ಈ ಒಂದು ಕಾರವಾರ ನೌಕಾನೆಲೆಗೆ ಕಳಿಸಲಾಗ್ತಾ ಇತ್ತು. ಆದ್ರೆ ಕಂಪ್ಲೀಟ್ ಆಗಿ ಗಂಗಾವಳಿ ನದಿ ಬತ್ತಿ ಹೋಗಿರುವಂತ ಹಿನ್ನೆಲೆಯಲ್ಲಿ, ಆ ಒಂದು ಜಲಾಶಯ ಬತ್ತಿ ಹೋಗಿರುವಂತ ಹಿನ್ನೆಲೆಯಲ್ಲಿ ಈ ಒಂದು ಸಂಕಷ್ಟ ಎದುರಾಗಿರುವಂತದ್ದು ಕಾರವಾರದ ನೌಕಾನೆಲೆಗೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಐದು ಸಾವಿರ ಎಕರೆ ಪ್ರದೇಶದಲ್ಲಿದೆ ಈ ಒಂದು ನೌಕಾನೆಲೆ. ಫೇಸ್ ಟು ಕಾಮಗಾರಿಗಳಿಗೆ ನೀರಿನ ಕೊರತೆ ಕೂಡ ಎದುರಾಗಿರುವಂತದ್ದು. ಯುದ್ಧ ನೌಕೆ ವಿಕ್ರಮಾದಿತ್ಯ, ಇತರೆ ಸಬ್ಮರೀನ್ ನಿಲ್ದಾಣ ಇಲ್ಲಿ ಇರುವಂತದ್ದು. ಹಲವು ಯುದ್ಧ ನೌಕೆಗಳು ಇಲ್ಲೇ ನಿಂತಿವೆ. ನೌಕಾನೆಲೆಗೆ ನಾಲ್ಕು ದಿನಗಳಿಗೊಮ್ಮೆ ನೀರನ್ನ ಪೂರೈಕೆ ಮಾಡ್ಲಾಗ್ತಾ ಇದೆ. ಇನ್ನೆರಡು ದಿನಗಳಲ್ಲಿ ಮಳೆ ಬಾರದಿದ್ರೆ ಸಂಕಷ್ಟ ಶುರುವಾಗುತ್ತೆ, ಸ್ಥಗಿತವಾಗಲಿದೆ ನೌಕಾನೆಲೆಯ ಕಾಮಗಾರಿ, ಅಸಹಾಯಕವಾಗಲಿದೆ. ನೀರು ಪೂರೈಕೆ ಇಲಾಖೆ ಕೂಡ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ನೀರಿಲ್ಲದೆ ಕಾರವಾರದಿಂದ ಮುಂಬೈನತ್ತ ನೌಕೆಗಳು ಇಲ್ಲಿ ಹೋಗೋದಕ್ಕೆ ಎಲ್ಲಾ ರೀತಿಯಾದಂತ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆಯಂತೆ. ಸೊ ಹೀಗಾಗಿ ಇನ್ನು ನಾಲ್ಕು ದಿನ ಕಾಯೋದಕ್ಕೆ ಮಾತ್ರ ಇವರು ಮುಂದಾಗಿರುವಂತದ್ದು. ನೌಕಾದಳ ಕಾಲೋನಿಯಲ್ಲೂ ಕೂಡ ನೀರಿಲ್ಲದೆ ಅಲ್ಲಿನ ನೌಕಾದಳದ ಸಿಬ್ಬಂದಿ ಪರದಾಟವನ್ನ ಮಾಡ್ತಾ ಇದ್ದಾರೆ. ಪರ್ಯಾಯ ವ್ಯವಸ್ಥೆಗೆ ಆಗ್ರಹಿಸಿದ್ರು ಕೂಡ ಬಗೆಹರಿತಿಲ್ಲ ಸಮಸ್ಯೆ. ಇದು ನಮ್ಮ ದೇಶದ, ಅದರಲ್ಲೂ ಏಷ್ಯಾದಲ್ಲೇ ಮೂರನೇ ಅತಿದೊಡ್ಡ ನೌಕಾನೆಲೆ ನಮ್ಮ ರಾಜ್ಯದಲ್ಲಿ ಇರುವಂತದ್ದು ಕಾರವಾರದಲ್ಲಿ. ಈ ಒಂದು ಕಾರವಾರದಲ್ಲಿ ಇರುವಂತ ನೌಕಾನೆಲೆಗೆ ಈಗ ಅಂದ್ರೆ ನೀರಿನ ಸಮಸ್ಯೆ ಎದುರಾಗಿದೆ, ಸಂಕಷ್ಟ ಎದುರಾಗಿರುವಂತದ್ದು. ಅದರಲ್ಲೂ ಆ ಅಂದ್ರೆ ಇಲ್ಲಿ ವಿಕ್ರಮಾದಿತ್ಯ ಸೇರಿದಂತೆ ಸಬ್ಮರೀನ್ಗಳು ಕೂಡ ಇಲ್ಲೇ ಇರುವಂತದ್ದು. ಆ ಈ ಒಂದು ಸಂದರ್ಭದಲ್ಲಿ ಅವಕ್ಕೆ ದಿನನಿತ್ಯ ಸಾಕಷ್ಟು ನೀರ್ ಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ನೀರಿನ ಅಭಾವ, ನೀರಿನ ಕೊರತೆ, ನೀರಿನ ಸಂಕಷ್ಟ ಎದುರಾಗಿರುವಂತಹ ಹಿನ್ನೆಲೆಯಲ್ಲಿ ಮುಂಬೈನತ್ತ ಇಲ್ಲಿ ನೌಕಾ ಪಡೆಗಳು ಅಂದ್ರೆ ಅಲ್ಲಿಗೆ ವರ್ಗಾಯಿಸೋದಕ್ಕೆ, ನೌಕಾನೆಲೆ ಅಲ್ಲಿಗೆ ಶಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾವೆ. ಅಂದ್ರೆ ಇಲ್ಲಿ ವಿಕ್ರಮಾದಿತ್ಯ ಸೇರಿದಂತೆ ಸಬ್ಮರೀನ್ಗಳನ್ನ ಅಲ್ಲಿಗೆ ಕಳುಹಿಸಲು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆಯಂತೆ. ಇನ್ನೊಂದು ನಾಲ್ಕು ದಿನದಲ್ಲಿ ಮಳೆ ಬರ್ದಿದ್ರೆ, ನೀರಿನ ಸಮಸ್ಯೆ ಬಗೆಹರಿದಿದ್ರೆ ಈ ರೀತಿಯಾಗಿ ಅವರು ಆ ಒಂದು ಸಬ್ಮರೀನ್ಗಳನ್ನ ಮತ್ತು ಒಂದ್ ಕಡೆ ವಿಕ್ರಮಾದಿತ್ಯ ಇವನ್ನ ಸಾಗಿಸೋದಕ್ಕೆ ಮುಂದಾಗಿರುವಂತದ್ದು. ಸೊ ಹೀಗಾಗಿ ಯಾವ ರೀತಿಯಾಗಿ ಇದನ್ನ ಬಗೆಹರಿಸ್ತಾರೆ ಇನ್ನೊಂದು ನಾಲ್ಕು ದಿನದಲ್ಲಿ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕೆಂದ್ರೆ ಗಂಗಾವಳಿ ಈ ಒಂದು ಜಲಾಶಯದಿಂದ ನೀರನ್ನ ಪೂರೈಸಲಾಗ್ತಾ ಇತ್ತು. ಈಗ ಸಂಪೂರ್ಣವಾಗಿ ಅಲ್ಲಿ ನೀರಿನ ಪೂರೈಕೆ ಸ್ಥಗಿತವಾಗಿದೆ. ಅದು ಕಂಪ್ಲೀಟ್ ಆಗಿ ಬತ್ತಿ ಹೋಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಗೆ ನೀರನ್ನ ಪೂರೈಸಲಾಗ್ತಾ ಇಲ್ಲ. ಅಲ್ಲಿ ಪ್ರಮುಖವಾಗಿ ಈಗ ಬೋರ್ವೆಲ್ ನೀರನ್ನೇ ಅವರು ಅವಲಂಬಿಸಿದ್ದಾರೆ. ಸೊ ಹೀಗಾಗಿನೇ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಎದುರಾಗಿರುವಂತದ್ದು.
ನದಿ ನೀರು ಮಳೆಯ ಅಭಾವದಿಂದ ಪೂರ್ತಿ ಬತ್ತೋಗಿದೆ. ಈಗ ನಿನ್ನೆ ತನಕ ನಾವು ಅದು ಇದ್ದ ಅಲ್ಪ ಸ್ವಲ್ಪ ಪ್ರಮಾಣದ ನೀರೆಲ್ಲ ಪಂಪ್ ಮಾಡಿ ಕೊಡ್ತಾಯಿದ್ದೀವಿ. ಈಗ ಬತ್ತಿ ಹೋಗಿರೋದ್ರಿಂದ ನೀರಿನ ಪ್ರಮಾಣ ಭಾಳ ಕಡಿಮೆ ಆಗಿದೆ. ಆದರೂ ನಾವು ಅಲ್ಲಲ್ಲಿ ನೀರು ಕೆಲವು ಎಲ್ಲೆಲ್ಲಿ ಪಾಂಡ್ಗಳಲ್ಲಿ ನೀರು ಕೆಲವು ಶೇಖರಣೆ ಆಗಿರ್ತದೋ ಅಲ್ಲಲ್ಲಿ ಸ್ವಲ್ಪ ಡೀಸೆಲ್ ಪಂಪ್ ಅದು ಇದು ಯೂಸ್ ಮಾಡಿ ನೀರನ್ನ ಈ ಕಡೆ ಹಾಕ್ಕೊಂಡು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಬಟ್ ನಮ್ಮ karwar, ಅಂಕೋಲ, ಸೀಬರ್ಡ್ ಎಲ್ಲರಿಗೂ ಒಂದು ದಿನಕ್ಕೆ ಕನಿಷ್ಠ ಹದಿನೆಂಟು ಎಮ್ ಎಲ್ ಡಿ ನೀರು ಬೇಕಾಗ್ತದೆ. ಅಷ್ಟು ಎಮ್ ಎಲ್ ಡಿ ನೀರು ಅಲ್ಲಿ ಅವಲ ಇಲ್ಲ, ಸಾಧ್ಯತೆ ಇಲ್ಲ ದೊರಕೋದು. ಏನಂದರೆ ಸ್ವಲ್ಪ ಮಳೆ ಆಗೋ ತನಕ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಎಲ್ಲೆಲ್ಲಿ ಅಲ್ಲಿ ನದಿಗಳಲ್ಲಿ ನಿಂತ ನೀರಲ್ಲಿ ಸ್ವಲ್ಪ ಏನಾದರೂ ಪಂಪ್ ಗಿಂಪ್ ಹಾಕಿ ಇದು ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ಕೊಡ್ಲಿಕ್ಕೆ ಮಾಡ್ತಾಯಿದ್ದೀವಿ. ಮೂರ್ನಾಲ್ಕು ದಿನ ನಂತರ ಏನಾರ ಸ್ವಲ್ಪ ಮಳೆ ಒಂದು ಬಂದು ಏನಾರು ಬಂದು ಸ್ವಲ್ಪ ಇಂಪ್ರೂವ್ ಆದರೆ ಮಾಡಿ, ಬರಲಿಲ್ಲ ಅಂದರೆ ನೀರು ಎಲ್ಲಿಂದ ಅಂತ ಕೊಡೋಣ, ಸಾಧ್ಯತೆ ಇಲ್ಲ.
ಕನ್ನಡ ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆ ತುಂಬ ಹೆಚ್ಚಾಗಿದ್ದು, ಅದರಲ್ಲೂ ಅತಿ ಅತ್ಯಂತ ದೊಡ್ಡ ನೌಕಾನೆಲೆ ಆಗಿರುವಂಥ ಕದಂಬ ನೌಕಾನೆಲೆಯಲ್ಲಿ ತುಂಬ ನೀರಿನ ಸಮಸ್ಯೆ ತುಂಬ ಹೆಚ್ಚಾಗಿದೆ. ಈ ಮೊದಲು ಅಂಕೋಲ ತಾಲೂಕಿನ ಗಂಗಾವಳಿ ನದಿಯಿಂದ ನೀರನ್ನು ಏನು ಸರಬರಾಜು ಮಾಡಲಾಗ್ತಿತ್ತು, ಅದು ಇವಾಗ ತುಂಬ ಬತ್ತಿ ಹೋಗಿರೋದ್ರಿಂದ ನೀರಿನ ಸಮಸ್ಯೆ ತುಂಬ ಹೆಚ್ಚಾಗಿದೆ. ಆದ್ದರಿಂದ ಕದಂಬ ನೌಕಾನೆಲೆಯಲ್ಲಿ ತುಂಬ ನೀರಿನ ಸಮಸ್ಯೆ ಅಂತೂ ತುಂಬ ಇತ್ತೀಚೆಗೆ ಹೆಚ್ಚಾಗಿದೆ ಅಂತ ಹೇಳ್ಕೊಳ್ಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಕಾರವಾರದ ಪ್ರತಿನಿಧಿ ಮಂಜುನಾಥ್ ಗಾಣಿಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜುನಾಥ್, ಇಲ್ಲಿ ನೌಕಾನೆಲೆಗೆ ದೊಡ್ಡ ಮಟ್ಟದ ನೀರಿನ ಸಂಕಷ್ಟ ಎದುರಾಗಿರುವಂತದ್ದು. ಈಗ ನೌಕೆಗಳನ್ನೇ ಶಿಫ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಯಾವ ರೀತಿಯಾಗಿ ನೀರಿನ ಬರ ಅಲ್ಲಿ ಕಾಡ್ತಾ ಇದೆ ಮತ್ತೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ನೀರಿನ ಪೂರೈಕೆ ವಿಚಾರದಲ್ಲಿ?
ಪೃಥ್ವಿರಾಜ್, ಏಷ್ಯಾದಲ್ಲೇ ಮೂರನೇ ಅತಿ ದೊಡ್ಡ ನೌಕಾನೆಲೆ ಆಗಿರುವಂತಹ ಉತ್ತರ ಕನ್ನಡ ಜಿಲ್ಲೆಯ ಅರ್ಗಾದಲ್ಲಿರುವಂತಹ ಕದಂಬ ನೌಕಾನೆಲೆಗೆ ಕಳೆದ ಹಲವಾರು ದಿನಗಳಿಂದ ನೀರಿನ ಕೊರತೆ ಎದ್ದು ಕಾಣ್ತಿದ್ದು, ಇಲ್ಲಿಗೆ ಅಂಕೋಲ ತಾಲೂಕಿನ ಗಂಗಾವಳಿ ನದಿಯಿಂದ Karnataka ಅರ್ಬನ್ ವಾಟರ್ ಸಪ್ಲೈ ಇಲಾಖೆಯವರು ನೀರನ್ನು ಸಪ್ಲೈ ಮಾಡ್ತಾ ಇದ್ರು. ಆದ್ರೆ ನೀರನ್ನು ಸಪ್ಲೈ ಮಾಡುವಂತ ಇಲಾಖೆಯವರು ಇತ್ತೀಚಿನ ದಿನಗಳಲ್ಲಿ ಗಂಗಾವಳಿ ನದಿ ಬತ್ತಿ ಹೋಗಿರೋದ್ರಿಂದ ಇನ್ನು ನೌಕಾನೆಲೆಗೆ ನೀರನ್ನ ಕೊಡ್ಲಿಕ್ಕೆ ಕಷ್ಟವಾಗ್ತದೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಆದ್ರೆ ಈ ಬಗ್ಗೆ ಜಿಲ್ಲಾಡಳಿತ ಕೂಡ ಬಹಳಷ್ಟು ಕಾಳಜಿ ವಹಿಸ್ತಾ ಇದೆ. ಆದ್ರೆ ಮಳೆ
ಸ ಓಕೆ ಮಂಜುನಾಥ್, ಮತ್ತೆ ಸಂಪರ್ಕ ಮಾಡ್ತೀನಿ. ನಮ್ ಜೊತೆ ಈಗ ಉತ್ತರ ಕನ್ನಡದ ಜಿಲ್ಲಾಧಿಕಾರಿ ಆಗಿರುವಂತ ಡಾಕ್ಟರ್ ಹರೀಶ್ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning sir.
ನಮಸ್ತೆ, ಹೇಳಿ.
ಸರ್, ಕಾರವಾರದಲ್ಲಿ ಈಗ ನೌಕಾನೆಲೆಗೆ ನೀರಿನ ಅಭಾವ ಸಂಕಷ್ಟ ಎದುರಾಗಿರುವಂಥದ್ದು. ಇನ್ನೊಂದು ನಾಲ್ಕು ದಿನದಲ್ಲಿ ನೀರು ಸಿಗದೆ ಹೋದ್ರೆ, ಮಳೆ ಬರದೆ ಹೋದ್ರೆ ನೌಕೆಗಳನ್ನೇ ಶಿಫ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾವ ರೀತಿಯಾಗಿ ನೀರನ್ನ ಪೂರೈಕೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಇಲ್ಲ, ನನ್ನ ಗಮನಕ್ಕೆ ಆ ರೀತಿ ಬರಲಿಲ್ಲ.
ಹ್ಮ್
ಆದರೆ ಕುಡಿಯುವ ನೀರಿನ ಆದ್ಯತೆ ಮೊದಲು ನಮಗೆ.
ಹ್ಮ್
ಗಂಗಾವಳಿಯಲ್ಲಿ ನೀರು ಪೂರ್ತಿ ಬತ್ತಿ ಹೋಗಿದೆ, ಆದ ಕಾರಣ ಟ್ಯಾಂಕರ್ನ ಮೂಲಕ ನೀರು ಕೊಡ್ತಾ ಇದ್ದೀವಿ ಸಿಟಿಯಲ್ಲಿ, karwar ಸಿಟಿಯಲ್ಲಿ.
ಹೌದು. ಹ್ಮ್ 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 ಹ್ಮ್
ಕದಂಬ ನೌಕಾನೆಲೆಯಲ್ಲಿ ಈಗ ತಮ್ಮ ರಿಪೋರ್ಟರ್ ಹೇಳಿದ್ರು ಕಾಮಗಾರಿಗಳಿಗೆ ಕಾಮಗಾರಿಗಳಿಗೆ ಕೊನೆಯ ಆದ್ಯತೆ, ಮೊದಲು ಕುಡಿಯುವ ನೀರಿಗಾಗಿ ಆದ್ಯತೆ.
ಎಸ್ ಹೌದು.
ಒಂದು ನೂರೈವತ್ತು ಕೋಟಿಯ ಪ್ರಾಜೆಕ್ಟ್ ಇದೆ ಗಂಗಾವಳಿಯಲ್ಲಿ ಇರುವಂತಹ ಈಗಿನ ಡ್ಯಾಮ್ ಏನಿದೆ ಅದನ್ನು ಇನ್ನೂ ಎತ್ತರಿಸುವಂಥದ್ದು.
ಹ್ಮ್ ಹ್ಮ್
ಆ ಕಾಮಗಾರಿ ಕೂಡ ಈ ವರ್ಷ ಚಾಲನೆ ಆಗ್ತದೆ.
ಹ್ಮ್
ಆಸ್ ಆಫ್ ನಾವು ಜನರಿಗೆ ಕುಡಿಯುವ ನೀರೇನಿದೆ ಅದನ್ನು ನಾವು ಒದಗಿಸ್ತಾ ಇದ್ದೀವಿ.
ಹ್ಮ್ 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 ಅಲ್ಲ, ಇಲ್ಲಿ ವಿಕ್ರಮಾದಿತ್ಯ ಸಬ್ಮರಿನ್ ನಿಲ್ದಾಣ ಮತ್ತು ಒಂದ್ ಕಡೆ ಸಾಕಷ್ಟು ಸಬ್ಮರಿನ್ಗಳಿದೆ ಅಲ್ಲ.
ಇಲ್ಲ, ಆ ಆ ವಿಚಾರ ನನ್ನ ಗಮನಕ್ಕೆ ಬರಲಿಲ್ಲ. ನನ್ನ ಜೊತೆ ಕೂಡ ಅವರು ಮಾತಾಡಿದ್ರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ.
ಹ್ಮ್
ಕಮಿಷನರ್ ಅವ್ರ ಜೊತೆ ಕೂಡ ಮಾತಾಡಿದ್ದೀವಿ. ಅವರಿಗೆ ಕುಡಿಯುವ ನೀರು ಒದಗಿಸ್ಲಿಕ್ಕೆ ಏನು ಸಮಸ್ಯೆ ಆಗ್ಲಿಲ್ಲ.
ಓಕೆ.
ಆದ್ರೆ ಈ ನೌಕೆಗಳ ಸಮಸ್ಯೆ ಅದೆಲ್ಲ ನನ್ನ ಗಮನಕ್ಕೆ ಬರಲಿಲ್ಲ.
ಹ್ಮ್ ನೌಕೆಗಳ ಸಮಸ್ಯೆ ವಿಚಾರಕ್ಕೆ ಅದಕ್ಕೆ ಏನೇ ನೀರಿನ ಪ್ರಾಬ್ಲಮ್ ಆದ್ರೂ ಕೂಡ ಅದು ಗೊತ್ತಾಗೋದಿಲ್ಲ.
ಮಾತಾಡ್ತೀನಿ.
ಕುಡೋ ಕುಡಿಯುವ ನೀರಿನ ಸಮಸ್ಯೆ ಏನಿದ್ರು ಕೂಡ ಬಗೆಹರಿಸ್ತೀರಿ ಅಂತ ಹೇಳ್ತಾ ಇರೋದು.
ಹೌದು ಹೌದು.
ಓಕೆ, ಅದ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿಯಾದಂತ ಇನ್ಫಾರ್ಮೇಶನ್ ಬಂದಿಲ್ಲ ಈ ನೌ ನೌಕೆಗಳನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ?
ಇಲ್ಲ, ಕಳೆದ ನಾಲ್ಕು ದಿನಗಳ ಹಿಂದೆ ಕುಡಿಯುವ ನೀರಿನ ಬಗ್ಗೆ ಅವ್ರು ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು.
ಹ್ಮ್ ಹ್ಮ್
ಇರುವ ನೀರನ್ನು ಹೇಗೆ ಒದಗಿಸುವುದ್ರ ಬಗ್ಗೆ ನಾವು ಅವ್ರ ಜೊತೆ ಚರ್ಚೆ ಮಾಡಿದ್ವಿ.
ಹ್ಮ್ ಹ್ಮ್ ಅಲ್ಲ, ಯಾಕೆಂದ್ರೆ ಅಲ್ಲೇ ನೌಕಾದಳದ ಸಿಬ್ಬಂದಿ ಇರುವಂತ ಮನೆಗಳಲ್ಲೂ ಕೂಡ ನೀರಿನ ಸಂಕಷ್ಟ ಎದುರಾಗಿದೆ ಅಂತ ಅವರು ಕೂಡ ಮಾತನಾಡ್ತಾ ಇದ್ರು.
ಏನು ಸಮಸ್ಯೆ
ಅದ್ರ ಬಗ್ಗೆ?
ಇಲ್ಲ, ಅದನ್ನ ಅವರು ಸಮಸ್ಯೆ ಪರಿಹಾರ ಮಾಡ್ಕೊಳ್ತಾರೆ ಅವರೇ.
ಓಕೆ.
ನಾವು ನಮ್ಮ ಜೊತೆ ಅವರು ಇನ್ನು ಮುಂದೆ ಅವರಿಗೆ ಬೇಕಾಗುವಂತ ನೀರಿಗಾಗಿ ಗಂಗಾವಳಿ ನದಿ ಮೂಲದಿಂದ ಅದ್ರ ಜೊತೆ ಫಿಫ್ಟಿ ಪರ್ಸೆಂಟ್ ಅವರು ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಸರ್ಕಾರ ಕೂಡ ಫಿಫ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಮುಂದಿನ ಮೂರು ವರ್ಷಗಳಲ್ಲಿ ಆ ನೀರಿನ ವ್ಯವಸ್ಥೆ ಕೂಡ ಆಗ್ತದೆ.
ಓಕೆ.
ಆಸ್ ಆಫ್ ನಾವು ಇರುವ ನೀರು ಏನಿದೆ ಕುಡಿಲಿಕ್ಕೆ ಅದನ್ನ ಎಲ್ಲರಿಗೆ ಹಂಚಿಕೊಂಡು ಮಾಡ್ತಾ ಇದ್ದೇವೆ. ತಾವು ಹೇಳಿದಂತ ಈ ಸಮಸ್ಯೆ ಅವ್ರು ನನ್ನ ಗಮನಕ್ಕೆ ತರಲಿಲ್ಲ.
ಹ್ಮ್ ಹ್ಮ್.